ಯೇಸು ಕ್ರಿಸ್ತನ ಮಹಾಪರಿಶುದ್ಧ ನಾಮದಲ್ಲಿ ನಿಮ್ಮೆಲ್ಲರನ್ನೂ ವಂದಿಸುವಂತವನಾಗಿದ್ದೇನೆ. Praise the Lord, shalom. ಈ ಬೆಳಗಿನ ಜಾವದಲ್ಲಿ ವಾಕ್ಯ ಓದಿಕೊಳ್ಳೋಣ. ಯಾಕೋಬನು ಬರೆದ ಪತ್ರಿಕೆ ಮೊದಲನೇ ಅಧ್ಯಾಯ ಹತ್ತೊಂಬತ್ತನೇ ವಚನ ಇಪ್ಪತ್ತನೇ ವಚನ ಓದಿಕೊಂಡು ಸ್ವಲ್ಪತ್ತು ಧ್ಯಾನ ಮಾಡಿಕೊಳ್ಳೋಣ. ನನ್ನ ಪ್ರಿಯ ಸಹೋದರರೇ, ನೀವು ಬಲ್ಲವರು, ಆದರೆ ಪ್ರತಿಯೊಬ್ಬನು ಕಿವಿಗೊಡುವುದರಲ್ಲಿ ತೀವ್ರವಾಗಿಯೂ ಮಾತಾಡುವುದರಲ್ಲಿ ನಿಧಾನವಾಗಿಯೂ ಇರಲಿ, ಕೋಪಿಸುವುದರಲ್ಲಿಯೂ ನಿಧಾನವಾಗಿರಲಿ. ಮನುಷ್ಯನ ಕೋಪವು ದೇವರಿಗೆ ಮೆಚ್ಚಿಕೆಯಾಗಿರುವ ನೀತಿಗೆ ಅನುಕೂಲವಾಗುವುದಿಲ್ಲ. ಈ ವಾಕ್ಯದಲ್ಲಿ ನೋಡುವಾಗ, ಸಹೋದರರೇ, ನೀವು ಬಲ್ಲವರಾದರೆ ಕೇಳುವುದರಲ್ಲಿ ತೀವ್ರವಾಗಿಯೂ ಮಾತನಾಡುವುದರಲ್ಲಿ ನಿಧಾನವಾಗಿಯೂ ಕೋಪ ಮಾಡಿಕೊಳ್ಳುವುದರಲ್ಲಿ ಸಮಾಧಾನವಾಗಿಯೂ ಇರ್ರಿ. ಮನುಷ್ಯನ ಕೋಪವು ದೇವರಿಗೆ ಮೆಚ್ಚಿಕೆಯಾದದಲ್ಲ ಎಂಬುದಾಗಿ ವಾಕ್ಯದಲ್ಲಿ ನೋಡುತ್ತಾ ಇದ್ದೇವೆ. ನಾವು ಈ ಒಂದು ದಿನದಲ್ಲಿ ಈ ಲೋಕದಲ್ಲಿ ಜೀವಿಸುವಾಗ ನಾವು ಎಲ್ಲ ವಿಷಯಗಳು ಬಲ್ಲವರಾಗಿರುವಂತವರಾಗಬೇಕು. ಈ ಲೋಕದ ಜನರು ನಮ್ಮೊಟ್ಟಿಗೆ ಮಾತನಾಡುವಾಗ ನಾವು ಕೇಳುವುದರಲ್ಲಿ ತುಂಬಾ ಜಾಣರಾಗಿರಬೇಕು, ಜಾಗರೂಕತೆಯಿಂದ ಇರಬೇಕು ಮತ್ತು ನಾವು ಮಾತನಾಡುವಂತ ಮಾತುಗಳು ನಿಧಾನವಾಗಿ ಮಾತನಾಡುವಂತವರಾಗಬೇಕು. ನಾವು ಕೋಪ ಮಾಡಿಕೊಳ್ಳುವಾಗಲೂ ಸಮಾಧಾನದಿಂದ ಇರುವಂತವರಾಗಬೇಕು. ಮನುಷ್ಯರ ಕೋಪವು ದೇವರಿಗೆ ಮೆಚ್ಚಿಕೆಯಾದದಲ್ಲ, ನೀತಿವಂತಿಕೆಗೆ ಅದು ಅನುಕೂಲವಲ್ಲ ಎಂಬುದಾಗಿ ವಾಕ್ಯದಲ್ಲಿ ನೋಡುತ್ತಾ ಇದ್ದೇವೆ. ಹಾಗಾದರೆ ನಮ್ಮ ಕೋಪ ನಮ್ಮ ನೀತಿವಂತಿಕೆಗೆ ಅಡ್ಡಿಯಾಗ್ತಾ ಇದೆ. ನಾವು ಕೇಳಿಸಿಕೊಳ್ಳುವಂತ ವಿಷಯಗಳು ತೀವ್ರವಾಗಿದ್ದುಕೊಂಡು ಜಾಗರೂಕರಾಗಿದ್ದುಕೊಂಡು ಕೇಳಿಸಿಕೊಳ್ಳುವಂತವರಾಗಬೇಕು. ನಾವು ಮಾತನಾಡುವಂತ ಮಾತುಗಳು ಸಮಾಧಾನಕರವಾಗಿರುವಂತದ್ದಾಗಬೇಕು. ನಾವು ಕೋಪ ಮಾಡಿಕೊಳ್ಳದ ಹಾಗೆ ಸಮಾಧಾನದಿಂದ ಇರುವಂತವರಾಗಬೇಕು. ಈ ಒಂದು ದಿನದಲ್ಲಿ ಈ ಲೋಕದಲ್ಲಿ ನಾವು ಯಾವ ರೀತಿಯಾಗಿ ಜೀವಿಸ್ತಾ ಇದ್ದೇವೆ? ಈ ಲೋಕದ ಜನರ ನಮ್ಮೊಟ್ಟಿಗೆ ಮಾತನಾಡುವಾಗ ಅವರಾಡುವಂತ ಮಾತುಗಳು ನಾವು ಗಡಿಬಿಡಿಯಾಗಿ ಕೇಳಿಸಿಕೊಂಡು, ನಾವು ಮಾತನಾಡುವಾಗ ಏರುಪೇರು ಮಾಡುತ್ತಾ ಮಾತನಾಡಿ ಕೋಪಕ್ಕೆ ಗುರಿಯಾಗುತ್ತಾ, ಮನುಷ್ಯನ ಕೋಪ ದೇವರಿಗೆ ಹಿಡಿಸುವುದಿಲ್ಲ ಎಂಬುದಾಗಿ ನೋಡುತ್ತಾ ಇದ್ದೇವೆ. ನಾವು ದೇವರಿಗೆ ಕೋಪವನ್ನೆಬ್ಬಿಸುತ್ತಾ ನಮ್ಮ ನೀತಿಗೆ ನಾವೇ ಅಡ್ಡಿ ಮಾಡಿಕೊಳ್ಳುತ್ತಾ ಇದ್ದೇವಾ?
ಒಂದು ವೇಳೆ ನಾವು ಈ ಲೋಕದಲ್ಲಿ ಸಮಾಧಾನವಾಗಿದ್ದುಕೊಂಡು ಮಾತನಾಡಿ, ಕೇಳುವುದರಲ್ಲಿ ಜಾಗೃತರಾಗಿದ್ದು ಕೇಳಿಕೊಂಡು, ಕೋಪ ಮಾಡಿಕೊಳ್ಳುವುದರಲ್ಲಿ ಸಮಾಧಾನವಾಗಿದ್ದು, ಎಲ್ಲ ವಿಷಯವನ್ನು ನಾವು ಬಲ್ಲವರಾಗಿದ್ದುಕೊಂಡು ಈ ಲೋಕದಲ್ಲಿ ಜೀವಿಸುವಾಗ ನಮ್ಮನ್ನು ನಾವೇ ಶುದ್ಧರನ್ನಾಗಿ ಇಟ್ಟುಕೊಳ್ಳುತ್ತೇವೆ. ನಾವು ಪರಿಶುದ್ಧರಾಗಿ ಜೀವಿಸುತ್ತೇವೆ, ನೀತಿವಂತರಾಗಿ ಜೀವಿಸುತ್ತೇವೆ, ನಂಬಿಕೆಯಲ್ಲಿ ಜೀವಿಸುತ್ತೇವೆ, ರಕ್ಷಣೆಯನ್ನು ಹೊಂದಿಕೊಂಡು ಜೀವಿಸುತ್ತೇವೆ. ನಾವು ಸಮಾಧಾನವಾಗಿದ್ದುಕೊಂಡು, ಕೇಳುವುದರಲ್ಲಿ ತೀವ್ರವಾಗಿದ್ದುಕೊಂಡು, ಕೋಪ ಮಾಡಿಕೊಳ್ಳುವುದರಲ್ಲಿ ಸಮಾಧಾನವಾಗಿದ್ದುಕೊಂಡು ಜೀವಿಸುವಾಗ ನಿತ್ಯ ಜೀವವನ್ನು ಹೊಂದಿಕೊಳ್ಳುತ್ತೇವೆ. ಯೇಸು ಕ್ರಿಸ್ತನೊಟ್ಟಿಗೆ ಪರಲೋಕ ರಾಜ್ಯದಲ್ಲಿ ವಾಸಿಸುವಂತವರಾಗಿದ್ದೇವೆ. ಒಂದು ವೇಳೆ ನಾವು ಈ ಲೋಕದಲ್ಲಿ ಕೇಳುವುದರಲ್ಲಿ ಗಡಿಬಿಡಿ ಮಾಡಿ, ಮಾತನಾಡುವುದರಲ್ಲಿ ಏರುಪೇರು ಮಾಡುತ್ತಾ, ಕೋಪವನ್ನು ಮಾಡಿಕೊಂಡು ಈ ಲೋಕದಲ್ಲಿ ನಾವು ಜೀವಿಸುವಾಗ ನಮ್ಮ ಜೀವಿತ ನಾಶನಕರವಾಗಿ ಜೀವಿಸುವಂತದಾಗಿದೆ. ನಮ್ಮ ಜೀವಿತ ಪಾಪದ ಜೀವಿತವಾಗುವಂತದಾಗಿದೆ. ಯಾರೋ ಹೇಳುವಂತ ಮಾತು ನಾವು ಸರಿಯಾಗಿ ಕೇಳಿಸಿಕೊಳ್ಳದೆ ಹೋದರೆ ಆ ವಿಷಯದಿಂದ ನಾವು ಗಲಿಬಿಲಿಯಾಗುತ್ತೇವೆ. ನಾವು ಮಾತನಾಡುವಾಗ, ಏರುಪೇರು ಮಾತನಾಡುವಾಗ ನಮ್ಮ ಎದುರುಗಡೆ ಇರತಕ್ಕಂಥವರು ಸಿಟ್ಟುಗೊಳ್ಳುವಂತವರಾಗಿದ್ದಾರೆ. ನಾವು ಗಲಿಬಿಲಿಗೆ ಒಳಗಾಗಿ ಕೋಪ ಮಾಡಿಕೊಂಡು ದೇವರಿಗೆ ಮನುಷ್ಯರ ಕೋಪ ಅದು ಹಿಡಿಸುವುದಿಲ್ಲ ಎಂಬುದಾಗಿ ವಾಕ್ಯದಲ್ಲಿ ನೋಡಿದ್ದೇವೆ. ನಮ್ಮ ನೀತಿಗೆ ನಾವೇ ಅಡ್ಡಿ ಮಾಡಿಕೊಳ್ಳುವಂತವರಾಗಿದ್ದೇವೆ. ಈ ಒಂದು ದಿನದಲ್ಲಿ ಸುಂದರ ಸಮಯವಾಗಿದೆ. ನಾವು ಕೋಪ ಮಾಡಿಕೊಳ್ಳುತ್ತಾ, ಏರುಪೇರು ಮಾತುಗಳನ್ನಾಡುತ್ತಾ, ಅಲ್ಲ ಸಲ್ಲದ ಮಾತುಗಳನ್ನಾಡುತ್ತಾ, ಗಡಿಬಿಡಿ ಮಾಡುತ್ತಾ, ಕೇಳಿಸಿಕೊಳ್ಳುವುದರಲ್ಲಿ ತೀವ್ರವಾಗಿ ಇರದ ಹಾಗೆ ಕೇಳಿಸಿಕೊಳ್ಳುತ್ತಾ ಇರುವುದಾದರೆ ಎಲ್ಲ ವಿಷಯಗಳನ್ನು ನಾವು ಬಲ್ಲವರಾಗಿ ಜೀವಿಸುತ್ತಾ ಇಲ್ಲ ಎಂಬುದಾಗಿ ನೋಡುವಾಗ ನಮ್ಮ ಜೀವಿತ ಅದು ಘೋರವಾಗಿರುವಂತದ್ದಾಗಿದೆ. ಈ ಒಂದು ಸುಂದರ ಸಮಯದಲ್ಲಿ ನಮ್ಮನ್ನೇ ನಾವು ಪರೀಕ್ಷೆ ಮಾಡಿಕೊಳ್ಳೋಣ. ಮಾತನಾಡುವುದರಲ್ಲಿ ನಿಧಾನವಾಗಿದ್ದುಕೊಂಡು, ಕೇಳಿಸಿಕೊಳ್ಳುವುದರಲ್ಲಿ ತೀವ್ರವಾಗಿದ್ದು, ಕೋಪ ಮಾಡಿಕೊಳ್ಳದ ಹಾಗೆ ಈ ಲೋಕದಲ್ಲಿ ನಾವು ಜೀವಿಸುವಂತವರಾಗೋಣ. ಕರ್ತನು ಈ ವಾಕ್ಯ ನಮ್ಮೆಲ್ಲರ ಆತ್ಮೀಯ ಆಶೀರ್ವದಿಸಲಿ. ಆಮೇನ್.